ಈ ದಿನವು ಎಲ್ಲ ರಾಶಿಗಳಿಗೆ ವಿಭಿನ್ನ ಫಲವನ್ನು ನೀಡಲಿದೆ. ಕೆಲವು ರಾಶಿಗಳಿಗೆ ಶುಭ ಫಲಗಳು ದೊರಕಲಿವೆ, ಅಂದರೆ ಅವರ ಬದುಕಿನಲ್ಲಿ ಸುಖ ಮತ್ತು ಸಮೃದ್ಧಿ ಇರಲಿವೆ. ಆದರೆ ಕೆಲವು ರಾಶಿಗಳು ಸವಾಲುಗಳನ್ನು ಎದುರಿಸಬೇಕಾಗಬಹುದು. ಆದರೆ ಧೈರ್ಯ ಮತ್ತು ಜವಾಬ್ದಾರಿ ಹೊತ್ತುದರಿಂದ ಅವರು ಉತ್ತಮ ಫಲಗಳನ್ನು ಪಡೆಯಬಹುದು. ಮೇಷರಾಶಿ, ಈ ದಿನದಲ್ಲಿ ನಿಮ್ಮ ಆತ್ಮವಿಶ್ವಾಸ ಮತ್ತು ಉತ್ಸಾಹವು ಉತ್ತಮ ಫಲಗಳನ್ನು ತರಲಿದೆ. ಉದ್ಯೋಗದಲ್ಲಿ ಯಶಸ್ಸು ದೊರಕಬಹುದು, ಆದರೆ ಮನೆಯ ಆಂತರಿಕ ವ್ಯತ್ಯಾಸಗಳನ್ನು ಅವಗಣಿಸಬೇಡಿ. ನಿಮ್ಮ ಹೆಮ್ಮೆಯಿಂದ ಸಮಯ ಹಾಳು ಮಾಡಿಕೊಳ್ಳಬೇಡಿ. ಪ್ರೀತಿಯಲ್ಲಿ ನವೀನ ಬೆಳವಣಿಗೆಗಳು ಸಂಭವಿಸಬಹುದು. ವೃಷಭ ರಾಶಿ, ಈ ದಿನದಲ್ಲಿ ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಉತ್ತಮವಾಗಿರುತ್ತದೆ. ನಿಮ್ಮ ಸಾಮರ್ಥ್ಯಗಳನ್ನು ಹೊಸದಾಗಿ ಗುರುತಿಸಲಾಗಬಹುದು. ಅನೇಕ ಕಲ್ಪನೆಗಳು ಬರುವ ಸಮಯವಾಗಿದೆ. ಆದರೆ ಕೆಲವು ಸಮಯ ನಿಮ್ಮ ದೃಷ್ಟಿ ಹರಡುವುದಕ್ಕೆ ಹೆಚ್ಚು ಸಮಯ ವ್ಯಯಿಸಬೇಡಿ. ಪ್ರೀತಿಯಲ್ಲಿ ಏನು ನಿರ್ಧಾರ ಕೈಗೊಳ್ಳುವುದಾದರೂ ಚರ್ಚಿಸಿ. ಮಿಥುನ ರಾಶಿ, ನೀವು ಮಾಡುವ ಎಲ್ಲ ಕೆಲಸಗಳಲ್ಲಿ ತೀಕ್ಷ್ಣ ಬುದ್ಧಿಯು ಲಾಭಕಾರಿಯಾಗಲಿದೆ. ಆರ್ಥಿಕವಾಗಿ ಹೋಮೆಗಳನ್ನು ಮಾಡಬಹುದು. ಆದರೆ ಅನೇಕ ಕೇವಲ ಚಿಂತೆಗಳನ್ನು ಕೇವಲ ಚಿಂತೆಗಳನ್ನು ನಿಭಾಯಿಸಲು ಮನಸ್ಸನ್ನು ಪ್ರಾಮುಖ್ಯತೆಯನ್ನು ನೀಡಲು ಹೆಚ್ಚು ಸಮಯ ಕೊಡಿ. ಭವಿಷ್ಯ ನೀವು ಗುರುತಿಸಲ ಗುರುತಿಸಲಿಕ್ಕೆ ಸಾಧ್ಯವಾಗುವ ಸಾಧನೆಗಳನ್ನು ಪಡೆಯಬಹುದು. ಕರ್ಕ ರಾಶಿ, ಈ ದಿನದಲ್ಲಿ ಕೆಲವು ತಾಂತ್ರಿಕ ಸಮಸ್ಯೆಗಳು ಅಥವಾ ಕೆಲಸಗಳ ವಿಳಂಬವನ್ನು ಎದುರಿಸಬಹುದು. ಇವು ನಿಮ್ಮ ಧೈರ್ಯವನ್ನು ಪರೀಕ್ಷಿಸಬಹುದು, ಆದರೆ ಇದು ನಕಾರಾತ್ಮಕ ದೃಷ್ಟಿಯಿಂದ ಕಾರ್ಯನಿರ್ವಹಿಸುವುದನ್ನು ತಡೆಯಲು ನಿಮಗೆ ಸಹಾಯ ಮಾಡಬಹುದು. ನಿಮ್ಮ ಕೆಲಸಗಳಲ್ಲಿ ಯಶಸ್ಸು ಎಂದಿಗೂ ಬಾಧಿತವಾಗುವುದಿಲ್ಲ. ಸಿಂಹರಾಶಿ, ಈ ದಿನದಲ್ಲಿ ನೀವು ಹೊರಗಿನ ಲೋಕದಲ್ಲಿ ಶಕ್ತಿಯೊಂದಿಗೆ ಕಾಣಿಸಿಕೊಳ್ಳುತ್ತೀರಿ. ನಿಮ್ಮ ನೈಪುಣ್ಯ ಮತ್ತು ಪ್ರಗತಿ ನಿಮ್ಮ ಕೈಗಳಲ್ಲಿ ಜವಾಬ್ದಾರಿ ಮತ್ತು ಪ್ರಾಮುಖ್ಯತೆಯನ್ನು ತರಬಹುದು. ನಿಮ್ಮ ಹಕ್ಕು ಮತ್ತು ಕಾರ್ಯಶೀಲತೆಯನ್ನು ಚೆನ್ನಾಗಿ ನಿರ್ವಹಿಸಿ. ನವೀನ ಯೋಜನೆಗಳನ್ನು ಆರಂಭಿಸಲು ಉತ್ತಮ ಸಮಯ. ಕನ್ಯಾ ರಾಶಿ, ನಿಮ್ಮ ಕೆಲಸಗಳಲ್ಲಿ ಉದಾರತೆ ಮತ್ತು ಸಹಕಾರವನ್ನು ಹುಡುಕುವ ಸಮಯವಾಗಿದೆ. ಇದು ಕೆಲವು ತಾಂತ್ರಿಕ ಸಮಸ್ಯೆಗಳು ಮತ್ತು ವ್ಯವಹಾರದಲ್ಲಿ ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ. ನಿಮ್ಮ ಎಲ್ಲ ಹಂತಗಳಲ್ಲಿ ಕ್ಷಮಾವಿನಯವನ್ನು ತಲುಪಲು ಹೆಚ್ಚಿನ ಸಮಯ ಕೊಡಿ.
ತುಲಾರಾಶಿ. ಈ ದಿನದಲ್ಲಿ ನಿಮ್ಮ ದೃಷ್ಟಿಕೋನವನ್ನು ಬದಲಾಗಿದೆ. ಕೆಲವೊಮ್ಮೆ ನೀವು ನಿರ್ಧಾರಗಳನ್ನು ಸೂಕ್ಷ್ಮವಾಗಿ ತೆಗೆದುಕೊಳ್ಳಬೇಕು. ಯಾವುದೇ ಹೊಸ ಆರಂಭವನ್ನು ಪ್ರಗತಿಸುಕ್ಕೆ ಈಗ ಸಮಯವಿಲ್ಲ. ಧೈರ್ಯದಿಂದ ನಡೆದುಕೊಂಡು ನಿಮ್ಮ ಪರಿಸ್ಥಿತಿಯನ್ನು ಚಿಂತಿಸಿ. ವೃಶ್ಚಿಕ ರಾಶಿ. ಈ ದಿನದಲ್ಲಿ ನಿಮ್ಮ ಮಾನಸಿಕ ಸ್ಥಿತಿಯನ್ನು ಸದೃಢಗೊಳಿಸಲು ಹೊಸ ಪ್ರಯತ್ನಗಳು ಅನಿವಾರ್ಯವಾಗಿವೆ. ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳುವ ಸಮಯ. ಸಪೋರ್ಟ್ಗಳು ಈಗ ಮತ್ತಷ್ಟು ಸಮರ್ಥವಾಗಬಹುದು. ಹೊರಗಿನ ಪ್ರಭಾವವನ್ನು ಅವಲಂಬಿಸಬೇಡಿ. ಧನುರಾಶಿ. ನೀವು ಹೆಚ್ಚು ಜವಾಬ್ದಾರಿಯನ್ನು ಹೊತ್ತಿದ್ದರೂ ಸಹ ನಿಮ್ಮ ಜವಾಬ್ದಾರಿಯನ್ನು ನಿರ್ವಹಿಸುವ ಸಮಯವಾಗಿದೆ. ಸಂತೋಷದಲ್ಲಿ ಸಂತೋಷವನ್ನು ಕಂಡು ತಮ್ಮ ಆತ್ ತಮ್ಮ ಆತ್ಮಕ್ಕೆ ಒಂದು ವಿಶಿಷ್ಟ ಅನುಭವ ದೊರಕುತ್ತದೆ. ಮನೆಕೋಲನದಲ್ಲಿ ಹೊಸ ವ್ಯವಸ್ಥೆಗಳನ್ನು ಮಾಡಬಹುದು. ಮಕರ ರಾಶಿ. ನೀವು ನಿಮ್ಮ ನಂಬಿಕೆಯನ್ನು ಆರಿಸಿಕೊಂಡು ಸಾಧನೆಗಳನ್ನು ಎದುರಿಸಿ. ನಿಮ್ಮ ಕರ್ತವ್ಯಗಳು ಶ್ರಮವನ್ನು ಮುಂದುವರೆಸಿ. ಸ್ನೇಹಿತರಿಂದ ಹೆಚ್ಚಿನ ಬೆಂಬಲ ಲಭಿಸಬಹುದು, ಆದರೆ ಮಾನಸಿಕವಾಗಿ ನಿಮ್ಮ ಸಾಮರ್ಥ್ಯವನ್ನು ಪರಿಶೀಲಿಸಿ. ಕುಂಭರಾಶಿ. ಈ ದಿನವು ನಿಮಗೆ ತಮ್ಮ ಆತ್ಮವಿಶ್ವಾಸವನ್ನು ಗಳಿಸಲು ಮತ್ತು ನಿಮ್ಮ ರಕ್ಷಣಾತ್ಮಕ ಚಟುವಟಿಕೆಗಳನ್ನು ಪ್ರಾರಂಭಿಸಲು ಸಹಾಯ ಮಾಡುತ್ತದೆ. ಹೊಸ ಯೋಜನೆಗಳು ಮುಂದುವರಿಸಲು ಇದು ಅತ್ಯುತ್ತಮ ಸಮಯ. ನಿಮ್ಮ ವಿಚಾರಗಳಿಗೆ ಸ್ಪಷ್ಟತೆ ದೊರಕುವ ಸಮಯ. ಮೀನರಾಶಿ. ಈ ದಿನದಲ್ಲಿ ನಿಮ್ಮ ಭಾವನೆಗಳು ಮತ್ತು ಆಲೋಚನೆಗಳನ್ನು ಗಮನಿಸಲು ಇದು ಸೂಕ್ತ ಸಮಯವಾಗಿದೆ. ನಿಮ್ಮ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ನೀವು ಬೆಳವಣಿಗೆಯನ್ನು ಕಾಣಬಹುದು. ನಿಮ್ಮ ಸುತ್ತಲೂ ಇರುವವರಿಗೆ ಸಹಾಯ ಮಾಡಿ. ಇಪ್ಪತ್ತಾರನೇ ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಎಲ್ಲರಿಗೂ ಸಾಧನೆ, ಸಮೃದ್ಧಿ ಮತ್ತು ಸಂತೋಷದ ಕಾಲವೆಂದು ಹೇಳಬಹುದು. ಯಾವುದೇ ನಿರ್ಧಾರಗಳನ್ನು ಸ್ಮಾರ್ಟ್ ಆಗಿ ಮತ್ತು ಧೈರ್ಯದಿಂದ ತೆಗೆದುಕೊಳ್ಳಿ. ನಿಮ್ಮ ದಿನವಿಡೀ ಪ್ರಯತ್ನಗಳು ನಿಮ್ಮ ಜೀವನದಲ್ಲಿ ಮಹತ್ವಪೂರ್ಣ ಬದಲಾವಣೆಗಳನ್ನು ತರಲು ಸಹಾಯ ಮಾಡುತ್ತವೆ. ಈ ದಿನದಲ್ಲಿ ನಿಮ್ಮ ಪ್ರೀತಿಯು ಹಾಗೂ ವ್ಯಕ್ತಿತ್ವದ ಪ್ರತಿಬಿಂಬವನ್ನು ಅನುಸರಿಸಿ. ಧನ್ಯವಾದಗಳು.